Hi hello ಸ್ನೇಹಿತರೆ, good morning, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ ಈ ಒಂದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ 2 ದಿನದ ವ್ಲಾಗನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ, ಬೆಳಗಿನ ಬ್ರೇಕ್ಫಾಸ್ಟು, ಸೊ ನನ್ನ ಫೇವ್ರೇಟ್ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೆ. ಇವತ್ತು ತುಂಬಾ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಅಂದರೆ ಶೇಂಗಾ ಬೀಜ ಹಾಕಿಲ್ಲ. ಶೇಂಗಾ ಬೀಜ ಹಾಕಿದರೆ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಬಟ್ ನನಗೆ ಈ ಥರ ಸಿಂಪಲ್ ಆಗಿದ್ರೇ ಇಷ್ಟ ಆಗುತ್ತೆ. ಹಾಗಾಗಿ ತುಂಬಾ ಸಿಂಪಲ್ಲಾಗಿ ಶೇಂಗಾ ಬೀಜ ಎಲ್ಲ ಹಾಕಿದೆ, ಉಪ್ಪಿಟ್ಟನ್ನ ರೆಡಿ ಮಾಡಿಕೊಂಡೆ. ಇದಾದಮೇಲೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ರೆಡಿ ಮಾಡಿಕೊಂಡೆ. ಇವತ್ತು ನನ್ನ ಮಕ್ಕಳದ್ದು ಓಪನ್ ಹೌಸ್ ಇದೆ. ಓಪನ್ ಹೌಸ್ ಅಂತ ಅಂದರೆ SA1 result ಇದೆ. ಇವಾಗೆಲ್ಲ SA1 FA1 ಅಂತ ಹೇಳಿ ಕರೀತಾರೆ. ನಾವು ಅವಾಗೆಲ್ಲ ಕಿರು ಪರೀಕ್ಷೆ, 1ನೇ ಕಿರು ಪರೀಕ್ಷೆ, 2ನೇ ಕಿರು ಪರೀಕ್ಷೆ, ಅರ್ಧ ವಾರ್ಷಿಕ ಪರೀಕ್ಷೆ ಅಂತ ಹೇಳಿ ಕರಿತಾ ಇದ್ವಿ. ಬಟ್ ಇವಾಗೆಲ್ಲ ಶಾರ್ಟ್ ಆ್ಯಂಡ್ ಸ್ವೀಟಾಗಿ FA1 SA1 ಈ ಥರ ಎಲ್ಲ ಕರೀತಾರೆ. ಇದು ನನ್ನ ಮಗಳದ್ದು. ಸೊ ನೋಡಿ ಈ ಥರ ಇದೆ. ಇವಳಿಗೆ ರಿವಿಷನ್ಸ್ ಅಂತ ಏನೂ ಕೊಡೋದಿಲ್ಲ. ಸೊ ಎಲ್ಲದನ್ನು ನಾವೇ ಬುಕ್ಸ್ ಅಂದರೆ ಏನೇನು ಲೆಸನ್ನ ಮಾಡಿರ್ತಾರೆ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿಸ್ಬೇಕು. ಸೊ ಎಲ್ಲದೂ ಕೂಡ A+ ಮಾಡ್ಕೊಂಡಿದ್ದಾಳೆ. ತುಂಬ ಖುಷಿ ಆಗುತ್ತೆ ನನಗೆ ನನ್ನ ಮಕ್ಕಳದ್ದು ರಿಸಲ್ಟ್ ನೋಡಬೇಕು ಅಂದ್ರೆ ತುಂಬ ಖುಷಿ. ನಾನು ಅವ್ರಿಗಿಂತ ಜಾಸ್ತಿ ಒಂದು ಎಕ್ಸೈಟ್ಮೆಂಟು ನನಗೇ ಜಾಸ್ತಿ ಇರುತ್ತೆ. ಸೊ ಏನು ಮಾಡ್ಕೊಂಡಿದ್ದಾರೆ, ನಾನು ಎಷ್ಟೊಂದು ಕಷ್ಟಪಟ್ಟು ಓದಿಸಿರ್ತೀನಿ, ಅವ್ರದ್ದು ಏನೇನೆಲ್ಲ ರಿಸಲ್ಟ್ ಆಗಿರುತ್ತೆ, ಇದನ್ನೆಲ್ಲ ನಾನು ತುಂಬ ಕಾತ್ರದಿಂದ ಕಾಯ್ತಿರ್ತೀನಿ. ಮಕ್ಕಳು ವೆಯ್ಟ್ ಮಾಡ್ತಾರೋ ಇಲ್ಲೋ ರಿಸಲ್ಟ್ಗೆ, ಬಟ್ ನಾನಂತೂ ತುಂಬ ವೆಯ್ಟ್ ಮಾಡ್ತೀನಿ ಇವರ ರಿಸಲ್ಟ್ನ ನೋಡೋದಕ್ಕೆ. ನೋಡ್ತಾ ಇರ್ಬೋದು, 40 ಔಟ್ ಆಫ್ 41 ತೆಗ್ದಿದ್ದಾಳೆ, 20 ಔಟ್ ಆಫ್ 22 ತೆಗ್ದಿದ್ದಾಳೆ. ಇನ್ನು ಮಿಕ್ಕಿದ್ದೆಲ್ಲ
36, 37, 38 ಈ ಥರ ಎಲ್ಲ ತೆಗ್ದಿದ್ದಾರೆ.
ಸೊ ಇದು ನನ್ನ ಮಗಂದು ಥರ್ಡ್ ಪ್ಲೇಸ್ ಬಂದಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪ್ರೀತಮ್ ಗೌಡ ಅಂತ ಹೇಳಿ ಥರ್ಡ್ ರ್ಯಾಂಕ್ 80ಗೆ 75 ತೆಗ್ದಿದ್ದಾನೆ. ಸೊ ಈ ಒಂದು 2 ಟೆಸ್ಟು ಸ್ವಲ್ಪ ಕಡಿಮೆ ಬಂದಿತ್ತು. ಯಾಕೆ ಅಂತಲೂ ಕೂಡ ನನಗೆ ಅರ್ಥನೇ ಆಗಲಿಲ್ಲ. ಯಾಕೆ ನಾನು ಎಷ್ಟು ಹಾರ್ಡ್ ವರ್ಕ್ ಮಾಡಿಸಿದ್ರು ಕೂಡ ನನಗೆ ಯಾಕೆ ಕಡಿಮೆ ಬಂದಿತ್ತು ಅಂತ ಅರ್ಥ ಆಗಲಿಲ್ಲ. ಬಟ್ ಈ ಸರಿ ಮಾತ್ರ ಹಾರ್ಡ್ ವರ್ಕ್ ಅನ್ನೋದಕ್ಕಿಂತ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ನಾವು ಅವಾಗ ಅವ್ರಿಗೆ ಹೇಳೋದು ಟಾರ್ಚರ್ ಅಂತ ಅನ್ನಿಸ್ಬೋದು, ಬಟ್ ಅದು ಆಗಿನ ಕ್ಷಣಕ್ಕೆ ಟಾರ್ಚರ್ ಆಗ್ಬೋದು. ಬಟ್ ರಿಸಲ್ಟ್ ನೋಡುವಾಗ ನಮಗೂ ಒಂದು ಖುಷಿ. ಪ್ರತಿಯೊಬ್ಬ ತಂದೆ ತಾಯಿಗೂ ಆಸೆ ಇರುತ್ತೆ. ಎಲ್ಲ ತಂದೆ ತಾಯಿಗಳ ಕನಸು ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು, ನನ್ನ ಮಕ್ಕಳದ್ದು ಕೂಡ ಬೋರ್ಡಲ್ಲಿ ಹೆಸರು ಬರಬೇಕು, ಸೊ ಸ್ಕೂಲ್ ಟಾಪಲ್ಲಿ ಇರಬೇಕು, ಈ ಥರದ್ದೆಲ್ಲ ತುಂಬ ಆಸೆಗಳನ್ನ ಕಟ್ಕೊಂಡಿರ್ತೀವಿ ನಾವು. ಸೊ SSLC ಅಂತ ಬಂದಾಗ, ಕ್ಲಾಸಿಗೆ ಫಸ್ಟ್ ಬಂದಾಗ ಮಾಡುವಂಥ ಸನ್ಮಾನಗಳಾಗಿರ್ಬೋದು, ಅದೆಲ್ಲ ನನ್ನ ಮಕ್ಳಿಗೆ ಸಿಗಬೇಕು ಅನ್ನೋದು ನನ್ನ ದೊಡ್ಡ ಕನಸು. ಸೊ ನನ್ನ ಮಗನೂ ಕೂಡ SSLC 9th ಆ ಥರ ಎಲ್ಲ ಬಂದಾಗ ಕ್ಲಾಸ್ ಲೀಡ್ರ್ ಆಗಬೇಕು, ಅವನಿಗೆ ಸನ್ಮಾನ ಮಾಡಬೇಕು, ನನ್ನ ಮಗಳಿಗೂ ಅದೇ ರೀತಿ ಮಾಡಬೇಕು, ಇದೆಲ್ಲ ಹುಚ್ಚು ಕನಸುಗಳು ನನ್ನಲ್ಲಿದೆ. ಆದಷ್ಟು ಅದನ್ನು ನೆರವೇರಿಸೋದಕ್ಕೆ ನಾನು ಒಂದು ಹೆಜ್ಜೆ ಮುಂದೆನೇ ಇಟ್ಟಿರ್ತೀನಿ.
ಹಾಗೆ ಇವತ್ತು ರಿಸಲ್ಟ್ ಎಲ್ಲ ನೋಡ್ಕೊಂಡು ಬಂದು ನನ್ನ ಫ್ರೆಂಡ್ ಊರಿಗೆ ಹೊರಟಿದ್ವಿ. ಸೊ ಅವ್ರ ಯಜಮಾನ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ಲು ಒಂದು ವೀಕ್ ಮುಂಚೆನೇ, ಬಟ್ ಹೋಗೋಕ್ಕಾಗಿರಲಿಲ್ಲ ಅಂಥೇಳಿ ಇವತ್ತು ನಾನು ಹೊರಟಿದ್ದೀನಿ. ಅಲ್ಲಿ ಯಾವುದೇ ವೀಡಿಯೋ ಮಾಡೋದಿಲ್ಲ. ನನಗೆ ಯಾರನ್ನಾದ್ರೂ ಹುಷಾರಿಲ್ಲ ಅಂತ ನೋಡೋಕೆ ಹೋದಾಗ ಅಲ್ಲಿ ನನಗೆಲ್ಲ ವೀಡಿಯೋ ಮಾಡೋದಕ್ಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನೇನು ಮಾಡಲಿಲ್ಲ. ಹಾಗೆ ಎಕ್ಸಾಮ್ಸ್ ಚೆನ್ನಾಗಾಗಿರೋದ್ರಿಂದ ಡಿಮ್ಯಾಂಡ್ ಕೂಡ ಇತ್ತು ಅವ್ರದ್ದು.
ಕ್ಲಾಸಿಗೆ ಫಸ್ಟ್ ಬಂದರೆ, ಚೆನ್ನಾಗಿ ಓದಿದ್ರೆ ನಮಗೇನಾದರೂ ಕೊಡಿಸ್ಬೇಕು ಅಂತ ಹೇಳಿ, ಅದೇ ರೀತಿ ಅವರಿಗೆ ಇವತ್ತು ಐಸ್ ಕ್ರೀಮ್ ಕೊಡಿಸಿದ್ದೀನಿ. ಓದಿಸುವಾಗ ನಾನು ಕೂಡ ಹೇಳಿರ್ತೀನಿ, ನೀವೇನಾದರೂ ಕ್ಲಾಸಿಗೆ ಫಸ್ಟ್ ಬಂದರೆ ನೀವು ಕೇಳಿದ್ದು ಕೊಡಿಸ್ತೀನಿ. ಕೇಳಿದ್ದು ಅಂತಂದರೆ ತಿನ್ನೋ ಐಟಮಲ್ಲಿ ನಾನು ಫಸ್ಟೇ ಕ್ಲಾರಿಟಿ ಕೊಟ್ಬಿಡ್ತೀನಿ. ಕೇಳಿದ್ದು ಅಂದಾಗ ಮತ್ತೆ ಅವ್ರದ್ದು ರೇಂಜ್ ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೆ ತಿನ್ನೋ ಐಟಮಲ್ಲಿ ನೀವೇನು ಕೇಳಿದ್ರು ಕೊಡಿಸ್ತೀನಿ ಅಂತ ಹೇಳಿರ್ತೀನಿ. ಸ್ನೇಹಿತರೆ, ಫ್ರೆಂಡ್ ಊರಿಗೆ ಹೋಗಿ ಬಂದು ಇದು ನೆಕ್ಸ್ಟ್ ಡೇ ವ್ಲಾಗು. ಸೊ ಇವಾಗ ಮಾರ್ನಿಂಗ್ 3 ಗಂಟೆ ಆಗಿದೆ. ಇವಾಗ ಮತ್ತೆ ನನ್ನ ರೊಟೀನನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಕ್ಕಳಿಬ್ಬರು ಮಲ್ಕೊಂಡಿದ್ದಾರೆ. ಸೊ ನಾನು 3 ಗಂಟೆಗೆ ಎದ್ದು ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಸ್ವಲ್ಪ ನಾನು ಹೊರಗಡೆ ಹೊರಟಿದ್ದೀನಿ. ಏನು ಕೆಲಸ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಮ್ಮ ಮನೆಯವರಿಲ್ಲ. ನಮ್ಮ ಮನೆಯವ್ರು ಬಂದುಬಿಟ್ಟು ಇವತ್ತು ಓವರ್ ನೈಟ್ ಕೆಲಸ ಇದೆ ಅಂತ ಅವರಿಗೆ. ಸೊ ಹಾಗಾಗಿ ಯಾಕೆ ಅಂತಂದರೆ davangere ಗಾಂಧಿ ಸರ್ಕಲಲ್ಲಿ ರೋಡ್ಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಡೇ ಟೈಮಲ್ಲಿ ತುಂಬ ವೆಹಿಕಲ್ಸ್ಗಳು ಓಡಾಡ್ತಿರುತ್ತೆ, ರೋಡ್ ಮಾಡೋದಕ್ಕೆ ಸರಿಯಾಗೋದಿಲ್ಲ ಅಂಥೇಳಿ ಓವರ್ ನೈಟ್ ರೋಡ್ಗಳನ್ನ ರೆಡಿ ಮಾಡ್ಕೊಂಡು ಇವಾಗ 4 ಗಂಟೆಗೆ ಮನೆಗೆ ಬಂದರು. ಮನೆಗೆ ಬಂದ ತಕ್ಷಣ ನನ್ನನ್ನು ಸ್ವಲ್ಪ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡಿಬಿಟ್ಟು ಹೋಗ್ಬಿಟ್ಟು ರೆಸ್ಟ್ ಮಾಡ್ತಾರೆ. ಮತ್ತು ಅವ್ರಿಗೆ 8:15, 8:45 ಹಂಗೆ ಫೋನ್ ಮಾಡಬೇಕು, ಮತ್ತು ಮಕ್ಕಳನ್ನ ಸ್ಕೂಲಿಗೆ ಎಲ್ಲ ಬಿಡೋದಕ್ಕೆ ಅಂತ ಹೇಳಿ. ಸೊ ಇವಾಗ ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂತಂದರೆ ನಾವು ಬೆಂಗ್ಳೂರಿಗೆ ಹೊರಟಿದ್ವಿ. ಸೊ ಇವಳು ನನ್ನ ಫ್ರೆಂಡು ಆಶಾ ಅಂತ ಹೇಳಿ ನಿಮಗೆ ಗೊತ್ತು. ಸೊ ಹಿಂದೆ ವಿಡಿಯೋದಲ್ಲಿ ಸುಮಾರು ಸಾರಿ ಶೇರ್ ಮಾಡ್ಕೊಂಡಿದ್ದೀನಿ. ಮುಂಚೆ ಇವರು ನಮ್ಮ ಮನೆ ಹತ್ರನೇ ಇದ್ದರು. ಬಟ್ ಇವಾಗ 2 ಇಯರ್ ಆಯಿತು, ನಮ್ಮ ಮನೆಯಿಂದ ಸ್ವಲ್ಪ ದೂರ ಇದ್ದಾರೆ. ರೇಯರ್ ಆಗಿ ಸಿಗ್ತೀವಿ. ರೇಯರ್ ಅಂದರೆ ತುಂಬಾ ರೇಯರ್ ಅಂತಲೇ ಹೇಳ್ಬೋದು. ಆಫ್ಟರ್ ಲಾಂಗ್ ಟೈಮ್ ನಾನು ಅವ್ರ ಜೊತೆ ಜರ್ನಿ ಮಾಡ್ತಾ ಇದ್ದೀನಿ. ಇವತ್ತು ನಾವು ಬೆಂಗ್ಳೂರಿಗೆ ಹೊರಟಿದ್ದೀವಿ. ಪ್ಲ್ಯಾನ್ ಬಂದುಬಿಟ್ಟು ಹುಬ್ಳಿ ಇತ್ತು. ನಿನ್ನೆ ಸಂಜೆ ತನಕನೂ ಹುಬ್ಳಿ ಇತ್ತು. ನಿನ್ನೆ ಸಂಜೆ ಪ್ಲ್ಯಾನ್ ಚೇಂಜ್ ಆಗಿಬಿಟ್ಟು ಬೆಂಗ್ಳೂರಿಗೆ ಶಿಫ್ಟ್ ಆಗಿದ್ದೀವಿ. ಸೊ ಬೆಂಗ್ಳೂರಿಗೆ ಏನಕ್ಕೆ ಹೊರಟಿದ್ದೀವಿ ಅಂತಂದರೆ, ನಮ್ಮ ತುಂಬ ವರ್ಷಗಳ ಕನಸು, ನಂದಾಗಿರ್ಬೋದು ಆಶಾಂದಾಗಿರ್ಬೋದು, ತುಂಬ ವರ್ಷಗಳ ಕನಸಿತ್ತು. ಸೊ ನಾವು ಏನಾದರೂ ಸ್ವಂತ ಬಿಸ್ನೆಸ್ ಮಾಡೋಣ, ನಮ್ಮ ಯಜಮಾನ್ರು ಪಡ್ತಿರೋ ಕಷ್ಟದಲ್ಲಿ ಒಂದು ಕಾಲು ಭಾಗದಷ್ಟು, ಒಂದು 10 ಪೈಸೆದಷ್ಟು ನನ್ನಿಂದ ಸ್ವಲ್ಪ ಸಹಾಯ ಆಗಬೇಕು ಅನ್ನೋದು ನನ್ನ ಭಾವನೆ. ಸೊ ಹಾಗಾಗಿ ಬೆಂಗ್ಳೂರಿಗೆ ಹೊರಟ್ವಿ. ಬೆಂಗಳೂರು ಟ್ರಾಫಿಕ್ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಆ ಟ್ರಾಫಿಕಲ್ಲಿ ನಾವು ಬಂದು ಚಿಕ್ಕಪೇಟೆ ಮುಟ್ಟೋದು ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಮೆಟ್ರೋದಲ್ಲಿ ಹೊರಟಿದ್ದೀನಿ. ಸೊ ಎಕ್ಸ್ಪೀರಿಯೆನ್ಸು ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಮೆಟ್ರೋಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಹಾಗೆ ನಾನೇನಕ್ಕೆ ಬೆಂಗಳೂರಿಗೆ ಹೊರಟಿದ್ದೀನಿ ಅಂತ ಹೇಳಿಲ್ಲಲ್ವ? ಸೊ ಹೇಳಿದ್ನಲ್ವ, ನಾವೊಂದು ಚಿಕ್ಕ ಕನಸಿದೆ, ನಾವು ಕೂಡ ಒಂದು ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ, ಅದು ಬಟ್ಟೆ ಬಿಸ್ನೆಸ್ ಮಾಡೋಣ ಅಂತ ಹೇಳಿ ಬ್ಯಾಂಗ್ಳೂರಿಗೆ ಬಂದಿದ್ದೀವಿ. ಸೊ ಬ್ಯಾಂಗ್ಳೂರಲ್ಲಿ ಹೇಗಿರುತ್ತೆ, ನಾವೆಲ್ಲೆಲ್ಲ ಹೋದ್ವಿ, ಸೊ ಹೇಗಿತ್ತು ನಮ್ಮ ಶಾಪಿಂಗು, ಪ್ರತಿಯೊಂದನ್ನು ಕೂಡ ನಾನು ನಿಮ್ಮ ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಮಿಸ್ ಮಾಡದೆ ನೋಡಿ. ನಾನೇನೇನೆಲ್ಲ ಬಟ್ಟೆ ತೊಗೊಂಡು ಬಂದಿದ್ದೀನಿ ಅದನ್ನೆಲ್ಲದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಟ್ ಮೆಟ್ರೋ ಜರ್ನಿ ಚೆನ್ನಾಗಿತ್ತು. ಬಸ್ ಫ್ರೀ ಇದ್ರೂ ಕೂಡ ಮೆಟ್ರೋ ಎಷ್ಟು ರಶ್ ಇತ್ತು ಅಂತಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. Thank you.